ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ವಿಡಿಯೋದಲ್ಲಿ Baby Movements ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ Baby Movements ಎಷ್ಟಿದ್ರೆ ಬೇಬಿ ಹೆಲ್ದಿಯಾಗಿ ಆ್ಯಕ್ಟಿವ್ ಆಗಿದೆ ಅಂತ ಅರ್ಥ. Baby Movements ಕಡಿಮೆ ಆದರೆ ಏನು ಮಾಡಬೇಕು, ಮತ್ತು ಬೇಬಿ ಮೂಮೆಂಟ್ಸೇ ಇಲ್ಲ ಅಂತ ಹೇಳಿದರೆ ನಾವು ಆ ಟೈಮಲ್ಲಿ ಯಾವ ರೀತಿ ಪ್ರಿಕಾಷನ್ನ ತೊಗೊಳ್ಬೇಕು, ಮತ್ತು ನಾವು ಯಾವಾಗ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದ್ರ ಬಗ್ಗೆ ಸಿಂಪಲ್ಲಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಬಿ ಮೂಮೆಂಟ್ ಅನ್ನೋದು ಒಬ್ಬೊಬ್ಬರಲ್ಲಿ ಒಂದೊಂದು ಥರ ಇರುತ್ತೆ. ಅಂದರೆ ಫಸ್ಟು ಪ್ರೆಗ್ನೆನ್ಸಿ ಯಾರಿರ್ತಾರೆ ಅವರಿಗೆ 5th month ಎಂಡಲ್ಲಿ ಮತ್ತು 6th month ಸ್ಟಾರ್ಟಿಂಗಲ್ಲಿ ಗೊತ್ತಾಗುತ್ತೆ. ಅಂದರೆ 20th week ಮತ್ತು 24th week ಒಳಗಡೆ Baby Movements ಅನ್ನೋದು ಗೊತ್ತಾಗುತ್ತೆ. ಸೊ ಅದೇ ಸೆಕೆಂಡ್ ಪ್ರೆಗ್ನೆನ್ಸಿ ಯಾರಿರ್ತಾರೆ ಅವರಲ್ಲಾದರೆ 4th month ಎಂಡಲ್ಲಿ 5th month ಸ್ಟಾರ್ಟಿಂಗಲ್ಲೇ ಗೊತ್ತಾಗುತ್ತೆ. ಅಂದರೆ ಇವರಿಗೆ ಸ್ವಲ್ಪ ಬೇಗನೆ Baby Movements ಅನ್ನೋದು ಗೊತ್ತಾಗುತ್ತೆ. ಯಾರೆಲ್ಲ ಸೆಕೆಂಡ್ ಪ್ರೆಗ್ನೆನ್ಸಿ ಇರ್ತಾರೆ ಸೊ ಅವರಿಗೆ ಅಂದರೆ 16 weeks to 18 weeks ಒಳಗಡೆ ಅವರಿಗೆ Baby Movements ಅನ್ನೋದು ಗೊತ್ತಾಗುತ್ತೆ. ಸೊ ತುಂಬ ಜನ ಏನು ಮಾಡ್ತಾರೆ ಅಂದರೆ ಫಸ್ಟು ಪ್ರೆಗ್ನೆನ್ಸಿ ಇರೋರು ಪ್ರತಿಯೊಂದು ವಿಷಯದಲ್ಲೂ ತುಂಬ ಸೆನ್ಸಿಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತಾರೆ, ಎಸ್ಪೆಷಲಿ ಬೇಬಿ ರಿಲೇಟೆಡ್ ಆಗಿ. ಸೊ ಅವ್ರು ಏನು ಮಾಡ್ತಾರೆ, Baby Movements ನಮಗೆ ಗೊತ್ತಾಗ್ತಾ ಇಲ್ಲ ಅಂತೇಳಿ ಡೈಲಿ ಆ ಮೂಮೆಂಟ್ಸ್ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಅಂದರೆ ಅವ್ರ ಫುಲ್ ಕಾನ್ಸಂಟ್ರೇಟ್ ಅನ್ನೋದು Baby Movements ಬಗ್ಗೆನೇ ಇರುತ್ತೆ. ಸೊ ಆ ಥರ ಯಾರೂ ಮಾಡಲಿಕ್ಕೆ ಹೋಗಬೇಡಿ. ಈ Baby Movements ಅನ್ನೋದನ್ನ 3 ಮೇಜರ್ ಮೀಲ್ಸಲ್ಲಿ ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಅಂದರೆ 3 ಮೇಜರ್ ಮೀಲ್ಸ್ ಅಂತ ಬಂದರೆ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಲಂಚ್ ಮತ್ತು ಡಿನ್ನರ್. ಆದಮೇಲೆ ನೀವು 1 to 2 hour observe ಮಾಡಿದರೆ Baby Movements ಅನ್ನೋದು 3 to 4 Movements ಅನ್ನೋದು ಗೊತ್ತಾಗುತ್ತೆ. ಸೊ 3 ಮೀಲ್ಸಲ್ಲೂ 3 to 4 ಅಂತ ಆ್ಯಾವ್ರೇಜ್ ಆಗಿ 4 ಮೂಮೆಂಟ್ಸ್ ಅಂತ ಬಂದ್ರೂ 12 ಮೂಮೆಂಟ್ಸ್ ಆಗುತ್ತೆ ಪರ್ ಡೇ. ಸೊ ಪ್ರತಿದಿನ Baby Movements ಅನ್ನೋದು 10 ಇದ್ರೆ ಸಾಕಾಗುತ್ತೆ. ಅಂದರೆ 10 ಮೂಮೆಂಟ್ಸ್ ಪರ್ ಡೇ ಇದ್ರೆ ಬೇಬಿ ಹೆಲ್ದಿಯಾಗಿ ಆ್ಯಕ್ಟಿವ್ ಆಗಿದೆ ಅಂತ ಅರ್ಥ. ನೀವು ದಿನ ಪೂರ್ತಿ Baby Movements ಬಗ್ಗೆನೇ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಸೊ ನೀವು ಊಟ ಮಾಡಿ ತಿಂಡಿ ತಿಂದು 1 hour 2 hour observe ಮಾಡಿದರೆ ಸಾಕು, Baby Movements ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಒಂದು ಮೀಲಲ್ಲಿ ನಿಮಗೆ 4 ಮೂಮೆಂಟ್ಸ್ ಅಂತ ಗೊತ್ತಾದ್ರೂ 12 ಮೂಮೆಂಟ್ಸ್ ಆಗುತ್ತೆ. ಸೊ 10 ಮೂಮೆಂಟ್ಸ್ ಇದ್ರೂ ಬೇಬಿ ಹೆಲ್ದಿಯಾಗಿ ಆ್ಯಕ್ಟಿವ್ ಆಗಿದೆ ಅಂತ ಅರ್ಥ. ಮತ್ತು ಕೆಲವರಿಗೆ Baby Movements ಅನ್ನೋದು 2 hour, 3 hour, 4 hour ಆದ್ರೂ ಗೊತ್ತಾಗೋದಿಲ್ಲ. ಈವನ್ ಊಟ ಮಾಡಿದ್ರು ಅವ್ರಿಗೆ ಮೂಮೆಂಟ್ಸ್ ಅನ್ನೋದು ಗೊತ್ತಾಗೋದಿಲ್ಲ. ಸೊ ಅವಾಗ ಏನು ಮಾಡಬೇಕು ಅಂತ ಹೇಳಿದರೆ, ಏನಾದರೂ ಒಂದು ಫ್ರೂಟ್ ಜ್ಯೂಸ್ ಆಗಿರ್ಬೋದು, ಮತ್ತು ಇಲ್ಲ ಸ್ವಲ್ಪ ಶುಗರ್ನ ಬಿಸಿ ಹಾಲಿಗೆ ಮಿಕ್ಸ್ ಮಾಡ್ಕೊಂಡು ಕುಡಿದಾಗ ಮೂಮೆಂಟ್ಸ್ ಅನ್ನೋದು ಗೊತ್ತಾಗುತ್ತೆ. ಬಾಡಿಲಿ ಸ್ವಲ್ಪ ಶುಗರ್ ಲೆವೆಲ್ಲು ಜಾಸ್ತಿ ಆದ್ರೂ ಬೇಬಿ ಮೂಮೆಂಟ್ಸ್ ಅನ್ನೋದು ಗೊತ್ತಾಗುತ್ತೆ. ಸೊ ಅವಾಗ್ಲೂ ಗೊತ್ತಾಗಲಿಲ್ಲ ಅಂತ ಹೇಳಿದರೆ ನೀವು ಡಾಕ್ಟರ್ ಹತ್ರ ಹೋಗಬೇಕಾಗುತ್ತೆ. ಸೊ 4 ಅವರ್ ಆದ್ರೂ ಬೇಬಿ ಮೂಮೆಂಟ್ಸು ಸ್ವಲ್ಪನೂ ಗೊತ್ತಾಗ್ತಿಲ್ಲ, ಈವನ್ ಜ್ಯೂಸ್ ಕುಡಿದ್ರೂ ಗೊತ್ತಾಗ್ತಿಲ್ಲ ಅಂತ ಹೇಳಿದರೆ ನೀವು ಅವಾಗ ಡಾಕ್ಟರ್ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬೇಕಾಗುತ್ತೆ. ಸೊ ಇನ್ನು ನಾರ್ಮಲ್ಲಾಗೆ Baby Movements 10 ಮೂಮೆಂಟ್ಸ್ ಇದ್ರೂ ಬೇಬಿ ಹೆಲ್ದಿಯಾಗಿ ಆ್ಯಕ್ಟಿವ್ ಆಗಿದೆ ಅಂತ ಅರ್ಥ. ಮತ್ತು ಕೆಲವ್ರು ಏನು ಅನ್ಕೊಂತಾರೆ, ಬೇಬಿ ಇದು ಒಂದೇ ಸೈಡ್ ಮೂಮೆಂಟ್ ಗೊತ್ತಾಗ್ತಿದೆ ನಮಗೆ, ಇನ್ನೊಂದು ಸೈಡ್ ಮೂಮೆಂಟ್ ಗೊತ್ತಾಗ್ತಿಲ್ಲ ಅಂತಲೂ ವರಿ ಮಾಡ್ಕೊಳ್ತಾರೆ.
ಬೇಬಿದು ಕೈ ಕಾಲು ಯಾವ ಕಡೆ ಇರುತ್ತೆ ಆ ಸೈಡ್ ಮಾತ್ರ ಮೂಮೆಂಟ್ ಅನ್ನೋದು ಆಗ್ತಾ ಇರುತ್ತೆ. ಬೆನ್ನಿರೋ ಸೈಡು ಮೂಮೆಂಟ್ ಅನ್ನೋದು ಆಗೋದಿಲ್ಲ, ಅರ್ಥ ಆಯ್ತಾ? ಸೊ ಕೈ ಕಾಲು ಯಾವ ಸೈಡ್ ಇರುತ್ತೆ ಆ ಸೈಡ್ ಮಾತ್ರನೇ ಬೇಬಿ ಮೂಮೆಂಟ್ ಅನ್ನೋದು ಆಗ್ತಾ ಇರುತ್ತೆ. ಸೊ ಅದಕ್ಕೂ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತು 9 ಮಂತ್ ಆದಮೇಲೆ ಮೂಮೆಂಟ್ಸು ತುಂಬ ಕಡಿಮೆ ಬರುತ್ತೆ. ಸೊ ಅದು ಏನಕ್ಕಪ್ಪ ಅಂತ ಹೇಳಿದರೆ 6th month 7 ಮಂತಲ್ಲೆಲ್ಲ ಬೇಬಿ ಚಿಕ್ಕದಾಗಿರುತ್ತೆ, ಮತ್ತು ಹೊಟ್ಟೆಲಿ ತುಂಬ ಸ್ಪೇಸ್ ಇರುತ್ತೆ, ಬೇಬಿ ಅಡ್ಡಾಡ್ಲಿಕ್ಕಾಗಿರ್ಬೋದು, ತಿರುಗ್ಲಿಕ್ಕಾಗಿರ್ಬೋದು, ತುಂಬ ಜಾಗ ಅನ್ನೋದು ಇರುತ್ತೆ. ಅದೇ 9 ಮಂತ್ ಆದಮೇಲೆ ಬೇಬಿ ವೆಯ್ಟ್ ಜಾಸ್ತಿ ಆಗಿರುತ್ತೆ, ಮತ್ತು ಬಾಡಿಲಿ ಅಷ್ಟು ಅದಕ್ಕೆ ಏನೋ ತಿರುಗಾಡಲಿಕ್ಕೆ ಸ್ಪೇಸ್ ಅನ್ನೋದು ಇರೋದಿಲ್ಲ, ಮತ್ತು ಆಮ್ನಿಯಾಟಿಕ್ ಫ್ಲೂಯಿಡ್ ಕೂಡ ಕಡಿಮೆ ಆಗ್ತಾ ಇರುತ್ತೆ. ಬಟ್ ನೀವು 3 ಮೇಜರ್ ಮೀಲ್ಸ್ ಆದಮೇಲೆ ಅಬ್ಸರ್ವ್ ಮಾಡಿದರೆ ಬೇಬಿ ಮೂಮೆಂಟ್ಸು ಅಟ್ಲೀಸ್ಟ್ 3 ಆದ್ರೂ ಒಂದು ಮೀಲ್ಸ್ಗೆ ಗೊತ್ತಾಗುತ್ತೆ. ಸೊ ಇಷ್ಟು ಮೂಮೆಂಟ್ ಇದ್ದರೆ ಬೇಬಿ ಡೆಫಿನೆಟಾಗಿ ಹೆಲ್ದಿ ಆ್ಯಂಡ್ ಆ್ಯಕ್ಟಿವ್ ಆಗಿರುತ್ತೆ, ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ಮೂಮೆಂಟ್ಸ್ ಅನ್ನೋದು ನಮಗೆ ಡೇ ಫುಲ್ ಗೊತ್ತೇ ಆಗ್ತಾ ಇಲ್ಲ, ಮತ್ತು ಮೂಮೆಂಟ್ಸ್ ತುಂಬ ಕಡಿಮೆ ಬರ್ತಿದೆ, ದಿನಕ್ಕೆ 1 2 ಆ ಥರ ಬರ್ತಿದೆ ಅಂತ ಹೇಳಿದರೆ ಒಂದ್ಸಲ ನೀವು ಡಾಕ್ಟರ್ ಅಂತ ಕನ್ಸಲ್ಟೇಷನ್ ತೊಗೊಳ್ಳಿ ಫ್ರೆಂಡ್ಸ್. ಸೊ ಇಷ್ಟು ಸಿಂಪಲ್ ಆದ ಒಂದು ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ವಿಡಿಯೋ ಇಟ್ಕೊಂಡು ನಿಮಗೆ ಸಿಗ್ತೀನಿ. Thank you all, take care.